ಅದು ಗಡಿ ಗ್ರಾಮದಲ್ಲಿರುವ ಬಡ ಮಕ್ಕಳ ಸರ್ಕಾರಿ ಕಾಲೇಜು. ಅಲ್ಲಿ ಮಕ್ಕಳು ಓದಿಗಿಂತ ಹೆಚ್ಚಾಗಿ ಉಪವಾಸ ಮಾಡೋದೇ ಹೆಚ್ಚಾಗೋಗಿತ್ತು. ಅಂತ ಪರಿಸ್ಥಿತಿಯಲ್ಲಿದ್ದ ಕಾಲೇಜು ಮಕ್ಕಳಿಗೆ ಅಲ್ಲಿನ ಗ್ರಾಮಸ್ಥರು ಹಾಗೂ ದಾನಿಗಳೇ ದಾಸೋಹಿಗಳಾಗಿದ್ದಾರೆ. ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ. ಕಾಲೇಜು ಮಕ್ಕಳಿಗೆ ಬಿಸಿಯೂಟ ಉಣಬಡಿಸುತ್ತಿರುವ ಗಣ್ಯರು ಹಾಗೂ ಗ್ರಾಮಸ್ಥರು, ಮಧ್ಯಾಹ್ನದ ಬಿಸಿಯೂಟ ಸವಿಯುತ್ತಿರುವ ಕಾಲೇಜು ವಿದ್ಯಾರ್ಥಿಗಳು. ಅಷ್ಟಕ್ಕೂ ಇದು ಸರ್ಕಾರ ಮಾಡಿರುವ ಬಿಸಿಯೂಟ ಯೋಜನೆಯಲ್ಲ. ಇದು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಮುತ್ತಕಪಲ್ಲಿ ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕಂಡುಬಂದ ವಿಶೇಷ ಬಿಸಿಯೂಟ. ಹೌದು, ರಾಜ್ಯದಲ್ಲಿ ಈ ಕಾಲೇಜು ಕೊಂಚ ವಿಭಿನ್ನ. ಯಾಕಂದ್ರೆ ರಾಜ್ಯದಲ್ಲಿ ಮೊದಲ ಬಾರಿಗೆ ಮುತ್ತಕಪಲ್ಲಿ ಸರ್ಕಾರಿ ಕಾಲೇಜಿನಲ್ಲಿ ಬಿಸಿ ಊಟ ನೀಡಲಾಗುತ್ತಿದೆ. ಈ ಸರ್ಕಾರಿ ಕಾಲೇಜಿಗೆ ಬರುವ ಎಲ್ಲ ವಿದ್ಯಾರ್ಥಿಗಳು ಗ್ರಾಮೀಣ ಬಡ ಮಕ್ಕಳು. ಇವರು ಬೆಳಗ್ಗೆ ಎಂಟು ಗಂಟೆಗೆ ಮನೆ ಬಿಟ್ಟರೆ ಮತ್ತೆ ಮನೆ ಸೇರೋದು ಮಧ್ಯಾಹ್ನ ಅಥವಾ ಸಂಜೆ. ಬೆಳಗ್ಗೆ ಸಾಧ್ಯವಾದರೆ ತಿಂಡಿ ಮಾಡಿ ಮನೆ ಬಿಟ್ಟ ಮಕ್ಕಳು ಹಸಿವೆಯಿಂದ ನರಳುತ್ತಾ ಪಾಠ ಕೇಳೋದಾದ್ರೂ ಹೇಗೆ ಅನ್ನುವ ಪ್ರಶ್ನೆ ಶುರುವಾಗಿತ್ತು. ಕಲಿಕೆಗೆ ಬಹಳಷ್ಟು ತೊಂದರೆ ಆಗ್ತಾ ಇತ್ತು. ಇದನ್ನ ಮನಗಂಡ ಉಪನ್ಯಾಸಕರು, ಗ್ರಾಮಸ್ಥರು ತಮ್ಮ ಕೈಲಾದಷ್ಟು ಹಣ ಹಾಕಿಕೊಂಡು ದಾನಿಗಳ ಸಹಾಯ ಪಡೆದು ರಾಜ್ಯ ಸರ್ಕಾರದ ಮಹತ್ವದ ಯೋಜನೆಯ ಮಾದರಿಯಲ್ಲೇ ಈ ಕಾಲೇಜು ಮಕ್ಕಳಿಗೂ ಮಧ್ಯಾಹ್ನದ ಬಿಸಿಯೂಟ ನೀಡಲು ಪ್ರಾರಂಭಿಸಿದ್ರು.
ಬಡತನದಿಂದ ಬರೋರು, ಊಟಕ್ಕಿಲ್ಲದೆ ಇರತಕ್ಕಂತಹ ಮಕ್ಕಳೇ ಇರುವ ಸಿಬ್ಬಂದಿ ವರ್ಗದಿಂದ, ನಮ್ಮ ಪ್ರಾಂಶುಪಾಲರ ಒಂದು ಸಹಾಯದಿಂದ, ಸಿಬ್ಬಂದಿ ವರ್ಗದಿಂದ ಹಾಗೂ ನನ್ನ ಒಂದು ಪ್ರಯತ್ನದಿಂದ ಈ ಮಕ್ಕಳಿಗೆ ಬಿಸಿ ಊಟದ ಒಂದು ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಮನಸ್ಸು ಮಾಡಿದೆ. ಈ ಪ್ರಯತ್ನದ ಸುಕೃತ ಫಲ ಅಂತಕ್ಕಂಥದ್ದು ಇದು ಸಿಕ್ಕಲೇ ಸಿಗ್ತಾಯಿದೆ. ಇದರ ಜೊತೆಗೆ ದಾನಿಗಳು ಕೇಳಿದ್ದಾರೆ.
ಯಾ ಯಾ ಅದೇ ಯಾರ್ಯಾರು ಸಪೋರ್ಟ್ ಮಾಡಿ
ಅವರು ನಾವು ಒಬ್ಬ ಮೆಂಬರಾಗಿ ಮೂರು ಮೂರು ಸಾವಿರ ನಾವು ಕೊಡ್ತೀವಿ ಅಂತಕ್ಕಂತಹ ವಾಗ್ದಾನ ಮಾಡಿದ್ದಾರೆ. ಅದರಲ್ಲಿ ಕೆಲವರು ನೀಡ್ತಾ ಇದ್ದಾರೆ, ಕೈಯಿಂದನೂ ಅಷ್ಟು ಹಾಕ್ಕೊಡ್ತಾ ಇದ್ದೀವಿ. ಅಷ್ಟು ಸಿಬ್ಬಂದಿ ವರ್ಗ ಇಲ್ಲಿರ್ತಕ್ಕಂಥವರು ಗ್ರಾಮಸ್ಥರು ನೀಡ್ತಾ ಇದ್ದಾರೆ.
ಗ್ರಾಮಸ್ಥರು.
ಈ ಒಂದು ಊಟದ ಒಂದು ವ್ಯವಸ್ಥೆ ಅಂತಕ್ಕಂಥ ಪ್ರತಿ ನಿತ್ಯವೂ ನಡೀತಾ ಇದೆ.
ಇನ್ನು ಗಡಿ ಭಾಗದ ಈ ಬಡ ಮಕ್ಕಳಿಗೆ ಕಾಲೇಜಿನಲ್ಲಿ ಬಿಸಿಯೂಟ ಮಾತ್ರವಲ್ಲ, ಮಕ್ಕಳ ಕಲಿಕೆಗೆ ಬೇಕಾದ ಪೂರಕ ವಾತಾವರಣ ಕೂಡ ನಿರ್ಮಾಣ ಮಾಡಲಾಗಿದೆ. ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಲಾಗುತ್ತಿದೆ. ಹಾಗಾಗಿ ಕಳೆದ ಬಾರಿ ಶೇಕಡ ನೂರರಷ್ಟು ಈ ಕಾಲೇಜಿಗೆ ಫಲಿತಾಂಶ ಬಂದಿದ್ದು, ಈ ಬಾರಿ ಇಪ್ಪತ್ನಾಲ್ಕು ಜನ ವಿದ್ಯಾರ್ಥಿಗಳು ಪ್ರಥಮ ಪಿಯುಸಿಗೆ ದಾಖಲಾಗಿದ್ದಾರೆ. ಕಳೆದ ಎರಡು ವರ್ಷಗಳಿಂದ ವಿದ್ಯಾರ್ಥಿಗಳಿಗೆ ಬಿಸಿಯೂಟ ನೀಡುವ ಮೂಲಕ ಸರ್ಕಾರಿ ಕಾಲೇಜು ಕೂಡ ಸಾರ್ಥಕತೆ ಮೆರೆದಿದೆ.
ಮಧ್ಯಾಹ್ನದ ಹೊತ್ತು ನಾವು ಎರಡು ಗಂಟೆ ಮೂರು ಗಂಟೆ ಮೇಲೆ ಕ್ಲಾಸ್ ಮಾಡೋಕ್ಕೆ ಹೋದರೆ ಮಕ್ಕಳಿಗೆ ತಲೆನೋವು ಬರೋದು, ಹೊಟ್ಟೆ ನೋವು ಬರೋದು, ಈ ರೀತಿ ಎಲ್ಲ ನಡೀತಾ ಇತ್ತು. ಸೊ ನಾವು ನಮ್ಮ ಸಿಬ್ಬಂದಿ ಎಲ್ಲ ಸೇರಿ, ನಮ್ಮ ಉಪನ್ಯಾಸಕರೆಲ್ಲ ಸೇರಿ ಕೂತ್ಕೊಂಡು ಯೋಚನೆ ಮಾಡಿ ಎಲ್ಲ ಮಾಡಿದಾಗ ಮಕ್ಕಳು ಬೆಳಗ್ಗೆ ಹೊತ್ತು ಯಾರೂ ಊಟ ಮಾಡಿಬಿಟ್ಟು ಬರೋದಿಲ್ಲ, ತಿಂಡಿನೂ ತಿಂದು ಬರೋಲ್ಲ. ಸೊ ಈ ಕಾರಣಕ್ಕಾಗಿ ಏನು ಮಾಡಿದ್ವಿ, ಲಾಸ್ಟ್ ಇಯರು ಅಕ್ಟೋಬರಲ್ಲಿ ನಾವು ಪ್ಲ್ಯಾನ್ ಮಾಡಿದ್ವಿ, ಏನಾದರೂ ಮಾಡಿ ಇವ್ರಿಗೆ ಮಧ್ಯಾಹ್ನದ ಹೊತ್ತು ಸ್ವಲ್ಪ ಊಟ ಮಾಡಬೇಕು ಅಂತ. ಆಗ ಇಮಿಡಿಯೇಟಾಗಿ ನಾವು ದಾನಿಗಳನ್ನ ಯಾರೂ ಹಿಡಿಯೋಕ್ಕಾಗಿಲ್ಲ, ನಮಗೆ ದಾನಿಗಳನ್ನ ಕೇಳೋಕ್ಕೂ ಆಗಿಲ್ಲ, ಏನೂ ಮಾಡಿಲ್ಲ. ನಮ್ಮ ಉಪನ್ಯಾಸಕರಿಂದ ಜೊತೆ ಸೇರಿಕೊಂಡು ಇಲ್ಲಿ ಊರಲ್ಲಿ ಒಬ್ಬರು ಹಿರಿಯರಿದ್ದಾರೆ, ಬಶೀರ್ ಸರ್ ಅಂತ ಹೇಳ್ಬಿಟ್ಟು ರಿಟೈರ್ಡ್ ಪ್ರಿನ್ಸಿಪಾಲು, ಅವರೆಲ್ಲ ಸೇರಿಕೊಂಡು ನಾವೇ ಸ್ವಂತವಾಗಿ ಒಂದು ಏಳು ತಿಂಗಳು ಮಕ್ಕಳಿಗೆ ಊಟ ಹಾಕಿದ್ವಿ. ಅದು ಹಾಕಿದ ತಕ್ಷಣ ನಮಗೆ ಒಳ್ಳೆ ರಿಸಲ್ಟು ಬಂತು. ಮಕ್ಕಳು ಆರು ತಿಂಗಳು ಏನು ನಾವು ಕಷ್ಟಪಟ್ವಿ, ಅದರಲ್ಲಿ ನಮಗೆ ಡಿಸ್ಟಿಂಕ್ಷನ್ಗಳು ಬರೋದು ಸ್ಟಾರ್ಟ್ ಆಯಿತು. ಇದನ್ನೆಲ್ಲ ನೋಡಿ ಬೇರೆ ಸುತ್ತಮುತ್ತ ಇರೋ ಹಳ್ಳಿ ಮಕ್ಕಳೆಲ್ಲ ಇಲ್ಲಿ ಸೇರೋಕ್ಕೆ ಸ್ಟಾರ್ಟ್ ಆದರು. ಈ ವರ್ಷ ನಮಗೆ ಅಡ್ಮಿಷನ್ನು ಸ್ವಲ್ಪ ಜಾಸ್ತಿ ಆಗಿದೆ. ಹಂಗಾಗಿ ಇದು ಎರಡನೇ ವರ್ಷ ನಾವು ಮಧ್ಯಾಹ್ನದ ಊಟನ ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತು ಎಲ್ಲ ಗ್ರಾಮಸ್ಥರು, ದಾನಿಗಳು ಎಲ್ಲ ಸೇರಿಕೊಂಡು ಒಳ್ಳೆ ಪ್ರೋತ್ಸಾಹ ಕೊಟ್ಟಿದ್ದಾರೆ.
ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ನಲವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಮುದ್ದೆ, ಅನ್ನ ಸಾಂಬಾರ್, ಪಲಾವ್ ಸೇರಿದಂತೆ ನಿತ್ಯ ಬಿಸಿಯೂಟ ನೀಡಲಾಗ್ತಾ ಇದೆ. ಇನ್ನು ಎರಡನೇ ವರ್ಷದ ಯಶಸ್ವಿ ಬಿಸಿಯೂಟದ ಅಂಗವಾಗಿ ದಾನಿಗಳನ್ನ ಕೂಡ ಕಾಲೇಜು ಆಡಳಿತ ಮಂಡಳಿ ಆತ್ಮೀಯವಾಗಿ ಗೌರವಿಸಿದೆ. ಜೊತೆಗೆ ಕಳೆದ ಬಾರಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನ ಅಭಿನಂದಿಸಿ ಹಿರಿಯ ವಿದ್ಯಾರ್ಥಿಗಳು ಕಿರಿಯ ವಿದ್ಯಾರ್ಥಿಗಳನ್ನ ಆತ್ಮೀಯವಾಗಿ ಗುಲಾಬಿ ನೀಡುವ ಮೂಲಕ ಬರಮಾಡಿಕೊಳ್ಳುವ ಸ್ವಾಗತ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಇವೆಲ್ಲದರ ಮಧ್ಯೆ ನಮ್ಮೂರಲ್ಲಿರುವ ನಮ್ಮ ಸರ್ಕಾರಿ ಕಾಲೇಜೇ ಬೆಸ್ಟ್ ಅಂತಾರೆ ವಿದ್ಯಾರ್ಥಿಗಳು. ಒಟ್ನಲ್ಲಿ ನಾನಾ ಯೋಜನೆಗಳನ್ನ ಕೊಟ್ಟು ಉತ್ತಮ ಶಿಕ್ಷಣಕ್ಕೆ ಆದ್ಯತೆ ನೀಡದ ಹಿನ್ನೆಲೆ ಸರ್ಕಾರಿ ಶಾಲಾ ಕಾಲೇಜುಗಳು ಮುಚ್ಚುವ ಹಂತ ತಲುಪಿರುವ ಇಂಥ ದಿನಗಳಲ್ಲಿ ನೆರೆ ರಾಜ್ಯ ಆಂಧ್ರಪ್ರದೇಶಕ್ಕೆ ಹೊಂದಿಕೊಂಡಂತಿರುವ ಗಡಿ ಭಾಗದ ಗ್ರಾಮೀಣ ಸರ್ಕಾರಿ ಕಾಲೇಜು ನಿಜಕ್ಕೂ ವಿಭಿನ್ನ ವಿಶೇಷ.